ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿಯ ಜ್ಞಾನಭವನದ ಸಭಾಂಗಣದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಶಾಸಕ ಗಣೇಶ್ ಪ್ರಸಾದ್ ರವರ ಅಭಿಮಾನಿಗಳ ವತಿಯಿಂದ ತಾಲೂಕಿನ ಜಿಲ್ಲಾ ಪಂಚಾಯತ್ ಕೇಂದ್ರಗಳ ಶಾಲೆಗಳಿಗೆ ಹಾಗೂ ಪಟ್ಟಣದ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ 1000 ಶಾಲಾ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಶಾಲೆಯ ಮಕ್ಕಳಿಗೆ ಬ್ಯಾಗ್ ವಿತರಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಚುನಾವಣಾ ಪೂರ್ವದಲ್ಲಿ ತಿಳಿಸಿರುವಂತೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ತಂದೆ ಮಹದೇವ ಪ್ರಸಾದ್ ರವರು ಶಿಕ್ಷಣಕ್ಕೆ ಯಾವ ರೀತಿ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳು, ಕಾಲೇಜುಗಳು, ಹಾಸ್ಟೆಲ್, ಐಟಿಐ ತರಬೇತಿ ಕೇಂದ್ರಗಳು ತಾಲೂಕಿಗೆ ತರುವುದರ ಮೂಲಕ ಶಿಕ್ಷಣಕ್ಕೆ ಒತ್ತು ನೀಡಿದ್ದರು ಎಂದರು.
ವಿದ್ಯಾರ್ಥಿಗಳು ಸಾಕಷ್ಟು ಬುದ್ಧಿವಂತರಿದ್ದಾರೆ. ಯಾರು ಇವತ್ತು ಮುಂಚೆ ಥರ ಓದೋಕ್ಕಾಗದಿರೋಂಥ ಪರಿಸ್ಥಿತಿ ಇಲ್ಲ. ಇವತ್ತು ಸರ್ಕಾರನೂ ಕೂಡ ಸಾಕಷ್ಟು ಸೌಲಭ್ಯಗಳನ್ನ ಮಾಡಿದೆ. ಅದನ್ನ ಇನ್ನೂ ಅಪ್ಗ್ರೇಡ್ ಮಾಡೋಂಥ ವಿಚಾರಗಳನ್ನ ತಗೊಂಡಾಗ ತುಂಬ ಇನ್ನೂ ಅವಕಾಶಗಳಿದ್ದಾವೆ. ಸರ್ಕಾರಿ ಶಾಲೆಗಳನ್ನ ಮೇಲ್ದರ್ಜೆಗೆ ಏರಿಸಿ ಅವ್ರಿಗೆ ಶೈಕ್ಷಣಿಕವಾಗಿ ಹೆಚ್ಚಿನ ಮಹತ್ವ ಕೊಡಬೇಕಾಗಿರೋದ್ರಿಂದ ಈ ಒಂದು ಉದ್ದೇಶದಿಂದ ನಾನು ಕಳೆದ ಶಾಸಕನಾಗಿ 7 ತಿಂಗಳಾದಾಗಿನಿಂದನೂ ಕೂಡ ಶಾಲೆಗಳ ಒಂದು ಏನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಸುಮಾರು NGO ಅವರು ಕೂಡ ಈಗ ಕಳೆದ 3 ತಿಂಗಳಿಂದ 2 ತಿಂಗಳಿಂದ ಸೋಮಳ್ಳಿಲಿ ಸ್ಮಾರ್ಟ್ ಕ್ಲಾಸ್ ರೂಮ್ನ ಮಾಡಿದರು. ಅದೇ ಥರ ಏನು ಸರ್ಕಾರದಂತ ಬಂದಂಥ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಲೈಬ್ರರಿಗಳು ಮಾಡೋದಿರ್ಬೋದು ಅಥವಾ ಸ್ಕೂಲ್ ಬಿಲ್ಡಿಂಗ್ಗಳು ಹೆಚ್ಚುವರಿ ಶಾಲೆ ಕೊಠಡಿಗಳು ಹಿಂದಿನ ಸರ್ಕಾರದಲ್ಲೂ ಕೂಡ ಸುಮಾರು ಆಗಿದ್ದು, ಅದು ಈಗೆಲ್ಲ ಗುದ್ಲಿ ಪೂಜೆಗಳು ಆಗಿದೆ, ಕೆಲವು ಉದ್ಘಾಟನೆಗಳು ಆಗ್ತಿದೆ. ಅದೇ ರೀತಿ ಇವತ್ತೇನು SSLC PUC ಆಗಿ ಡಿಗ್ರಿನೂ ಆದಮೇಲೆ ಸುಮಾರು ಜನ ವಿದ್ಯಾರ್ಥಿಗಳು ಪೊಲೀಸ್ ಇಲಾಖೆಗಿರ್ಬೋದು ಅಥವಾ ವಿವಿಧ ಸರ್ಕಾರಿ ಇಲಾಖೆಗಳಲ್ಲಿ ಉದ್ಯೋಗ ಬಯಸಿದಾಗ ಅವ್ರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗಲಿಕ್ಕೆ ಏನು ಗುರುಪ್ರಸಾದ್ ಮಾತಾಡ್ತಾ ಹೇಳ್ದಂಗೆ ಸಂಕಲ್ಪ ಶಿಕ್ಷಕರ ವೇದಿಕೆಯ ಮುಖಾಂತರ ಸಾಕಷ್ಟು ಟ್ರೈನಿಂಗ್ ಪ್ರೋಗ್ರಾಮು, ತರಬೇತಿ ಶಿಬಿರಗಳನ್ನ ಮಾಡಿದಾಗಲೂ ಕೂಡ ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೀವಿ. ಯಾಕಂದರೆ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದರೆ ಈಗ ನಾವು ನೋಡ್ದಂಗೆ ನಾಗರತ್ನಮ್ಮನವರು ಇಲ್ಲಿ ಶಾಸಕರಾಗಿದ್ದಾಗ, ಆಮೇಲೆ ಮಹದೇವ ಪ್ರಸಾದ್ ಅವರು ಶಾಸಕರಾಗಿದ್ದಂಥ ಸಮಯದಲ್ಲಿ, ಜೊತೆಗೆ ಶಿವರುದ್ರಪ್ಪನವರು ಇದ್ದಂಥ ಸಮಯದಲ್ಲೂ ಕೂಡ ಸಾಕಷ್ಟು ಜನ ಇಲ್ಲಿಂದ ವಿಧಾನಸೌಧ ಅಥವಾ ನಮ್ಮ ಶಾಸಕರ ಭವನದಲ್ಲಿ ಸುಮಾರು ಕೆಲಸ ಮಾಡ್ತಾರೆ. ಯಾಕಂದರೆ ನಾಗರತ್ನಮ್ಮನವ್ರಿಗೆ ಅವರು ಸಭಾಧ್ಯಕ್ಷ ಆಗಿದ್ರಿಂದ ಅವ್ರಿಗೊಂದು ಅವಕಾಶ ಇತ್ತು ಎಲ್ಲ ಥರ ನೇಮಕಾತಿಗಳನ್ನ ವಿಧಾನಸೌಧದಲ್ಲಿ ಮಾಡಲಿಕ್ಕೆ. ಸುಮಾರು ಜನಕ್ಕೆ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ.
ಅದೇ ರೀತಿ ಇವತ್ತು ನಮ್ಮ ಕ್ಷೇತ್ರದವರು, ಯಾಕಂದ್ರೆ ನಾವು ಹೋದ ಕಡೆ ಎಲ್ಲ ಎಷ್ಟೊಂದು ಕಡೆ ನನ್ನ ಗುರುತಿಸ್ತಾರೆ, ಗುಂಡ್ಲುಪೇಟೆ MLA ಅಂದ ತಕ್ಷಣ ಬಂದು ಮಾತಾಡಿಸ್ತಾರೆ. ಬೇರೆ ಬೇರೆ ಬರೀ ಸರ್ಕಾರಿ ಕೆಲಸದಲ್ಲೇ ಅಲ್ಲ, ಬೇರೆ ಪ್ರೈವೇಟ್ ಫರ್ಮ್ಸಲ್ಲೂ ಸುಮಾರು ಜನ ನಮ್ಮ ಗುಂಡ್ಲುಪೇಟೆಯವರು ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವಕಾಶಗಳು ಹೆಚ್ಚಿನ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗಬೇಕು. ನನಗಿರೋಂಥ ಒಂದು 5 ವರ್ಷ ಅವಧಿಲಿ ಸಾಕಷ್ಟು ಅಭಿವೃದ್ಧಿಗೆ ಕೆಲಸನ ಮಾಡಿ ವಿದ್ಯಾರ್ಥಿಗಳ ಒಂದು ಏಳಿಗೆಗೆ, ಯಾಕಂದರೆ ಇವತ್ತು ನಾವೆಲ್ಲರೂ ಹೇಳ್ಬೋದು, ಏನು ನಾವು ರೈತಾಪಿ ಕುಟುಂಬದವರು, ನಾವು ಜೀವನನ ರೈತ ಇದು ಮಾಡಿ ರೈತರಾಗಿ ಜೀವನ ಕಳೀತೀವಿ ಅಂತ. ಶಿಕ್ಷಣ ಪಡೆದಾಗ ನಾವು ಹೆಚ್ಚಿನ ರೀತಿಯಲ್ಲಿ ಉದ್ಯೋಗಗಳನ್ನ ಆರಿಸ್ಬೇಕಾಗಿದೆ. ಇವತ್ತು ಏನೇ ನಾವು ಹಸಿರು ಕ್ರಾಂತಿ ಅಂತ ಹೇಳಿ ಕೃಷಿ ಭೂಮಿನ ಹೆಚ್ಚು ಮಾಡಲೇಬೇಕು ಅಂತ ಹೇಳಿದ್ರು ಆದಾಯದ ಮೂಲ ಹುಡುಕಿದಾಗ ತುಂಬಾನೇ ಕಮ್ಮಿ ಇದೆ. ಯಾಕಂದ್ರೆ ನಿನ್ನೆನೂ ಕೂಡ ರೈತರ ಸಂಘದವರು ರೈತ ದಿನಾಚರಣೆ ಮಾಡಿದಾಗ ಹೇಳಿದೆ ನಾನು, ನೀವೆಷ್ಟೇ ನಾವು ಕೃಷಿಗೆ ಮಹತ್ವ ಕೊಟ್ಟು ಅದು ನಮ್ಮ ರಾಷ್ಟ್ರದ ಒಂದು ಬೆನ್ನೆಲುಬು. ಕೃಷಿಕರು ಇವತ್ತು ಇಲ್ಲದೆ ಹೋದ್ರೆ ನಮ್ಮ ರಾಷ್ಟ್ರ ಇಷ್ಟು ಅಭಿವೃದ್ಧಿ ಆಗಲ್ಲ. ಆದರೆ ಅದೇ ಸಮಯದಲ್ಲಿ ಏನು ಪ್ರೈವೇಟ್ ಫರ್ಮ್ಸ್ ಬರ್ತಿದೆ, ಅವು ಬಂದು ಸಾಕಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಿದೆ. ಇವತ್ತು ಜನಸಂಖ್ಯೆಯ ಆಧಾರದ ಮೇಲೆ ನೋಡಿದ್ರೆ ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಉದ್ಯೋಗ ಸೃಷ್ಟಿಗಳು ಕಮ್ಮಿ ಆಗ್ತಿದೆ. ಅದಕ್ಕೆ ಮೂಲ ಕಾರಣ ಏನು ಅಂದ್ರೆ ಎಲ್ಲ ಕಂಪ್ಯೂಟರೈಸೇಷನ್ ಆಗ್ತಿರೋದ್ರಿಂದ ಆ ಉದ್ಯೋಗ ಸಿಗೋದು ಭಾರಿ ಕಷ್ಟ ಆಗ್ತಿದೆ. ಇವತ್ತು ಎಷ್ಟೊಂದು ಜನ ನೋಡಿದಾಗ ನಮ್ಮ ಹತ್ರ ಬಂದು ನಮ್ಗೆ ಅಲ್ಲಿ ಕೆಲಸ ಕೊಡಿಸಿ, ಇಲ್ಲಿ ಕೆಲಸ ಕೊಡಿಸಿ ಅಂತಾರೆ. ಅದು ಭಾರಿ ಕಷ್ಟದ ಇದು ವಿಚಾರ. ಯಾಕಂದ್ರೆ ಈಗ ಎಲ್ಲ ಕಡೆ ಕೆಲಸಕ್ಕೆ ಅಷ್ಟು ಸುಲಭವಾಗಿ ತಗೊಳ್ಳಲ್ಲ, ಸಾಕಷ್ಟು ಟ್ರೈನಿಂಗ್ ಆಗಿರ್ಬೇಕು, ಎಕ್ಸಾಮ್ಗಳು ಪಾಸ್ ಆಗಿರ್ಬೇಕು ಅಂತಾರೆ. ಸೊ ಹಾಗಾಗಿ ಆ ಒಂದು ದೃಷ್ಟಿಯಿಂದ ಮುಂದಿನ ದಿನಗಳ ಹೆಚ್ಚಿನ ಅವಕಾಶಗಳು ಸಿಗ್ಲಿ ಅಂತ ಹೇಳಿ ಏನೀಗ ನಮ್ಮ BA ಅವರು ಮಾತಾಡ.